ಸರಿಗಪದ ಸರಿಗ.
ನಮಸ್ಕಾರ. ಬದುಕುವ ಕಲೆ ಇದರ ಬಗ್ಗೆ ನಾವು ಅದರಲ್ಲಿ ತಮ್ಮೆಲ್ಲರಿಗೂ ಈ ವಿಚಾರ ಸಂಶೋಧನೆಯಿಂದ ಕಂಡುಬಂದಿರುವ ಯೋಗದ ಪರಿಣಾಮಗಳನ್ನು ತಿಳಿಸ್ತಾ ಬರ್ತೀವಿ. ಅದನ್ನೆಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ಭಾವನೆಯಿಂದ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಹರಿ ಓಂ. ನಮಸ್ತೆ ಮೇಡಮ್, ನಾನು ತಾರಾ ಅಂತ ಮಲ್ಲೇಶ್ವರಮಿಂದ ಬಂದಿದ್ದೀನಿ.
ನಮಸ್ಕಾರ.
ಪತಾಂಜಲಿ ಯೋಗ ಸೂತ್ರಗಳು ಹಲವಾರು ಇದೆ, ಅವು ನಮ್ಮ ಡೈಲಿ ಲೈಫ್ಗೆ ಹೆಂಗೆ ಅಳವಡಿಸ್ಕೋಬಹುದು ಅಂತ ತಿಳ್ಕೋಬೇಕು ಅಂತ.
ಒಳ್ಳೆ ಪ್ರಶ್ನೆ. ಪತಂಜಲಿ ಮಹರ್ಷಿಗಳ ಬಗ್ಗೆನೇ ನಾವು ಹಿಂದಿನ ಅವಧಿಯಲ್ಲೂ ಮಾತಾಡಿದ್ವಿ. ಪತಂಜಲಿಗಳು ತುಂಬ ಕ್ಲಿಯರಾಗಿ ಹೇಳೋದು, 4 ಸೂತ್ರಗಳನ್ನಾರು ನಾವು ಜ್ಞಾಪಕ ಇಟ್ಕೋಬೇಕು. ಮೊದಲನೇದು ಯೋಗಶ್ಚಿತ್ತ ವೃತ್ತಿ ನಿರೋಧ, ಅಂದರೆ mastery over the monkey mind ಅಥವಾ mastery over the modifications of mind ಅಂತೀವಿ. ಅಂದರೆ ನಮ್ಮ ಮನಸ್ಸಿನಲ್ಲಿ ವೃತ್ತಿಗಳು ಹೇಳ್ತಾನೇ ಇರುತ್ತಲ್ವಾ, ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ತನಕ. ನಿದ್ದೆ ಮಾಡೋವಾಗ ಅದು ಕನಸಿಲ್ಲದ ನಿದ್ದೆ ಬಂದಾಗ ಮಾತ್ರ ಮೈಂಡು ಸ್ವಿಚ್ ಆಫ್ ಆಗಿರುತ್ತೆ. ಇಲ್ಲದೇ ಇದ್ದರೆ ಏನಾದ್ರು ಒಂದು ಬೇಡದ ಕೆಲಸ, ಬೇಕಾಗಿದ್ದ ಕೆಲಸ, ಉಪಯುಕ್ತವಾದ ಕೆಲಸ ಮಾಡ್ತಾನೇ ಇರುತ್ತೆ. ಆ ಮನಸ್ಸಿನ ಮೇಲೆ ಹತೋಟಿ ಇಟ್ಕೊಳ್ಬೇಕು, ಇದು ಮೊದಲನೇದು. ಇದರಿಂದ ಫಲ ಏನು ಸಿಕ್ಕತ್ತೆ ಅನ್ನೋದನ್ನು ಮುಂದಿನ ಸೂತ್ರದಲ್ಲಿ ಹೇಳ್ತಾ ಇದ್ದಾರೆ. ತದಾ ದ್ರಷ್ಟು ಸ್ವರೂಪೇ ಅವಸ್ಥಾನಂ. ನೀನು ಒಬ್ಬ ವ್ಯಕ್ತಿಯಾಗಿದೆಯಾ, ಯಾವಾಗಲೂ ಮನಸ್ಸು ಹೊರಗೋಗ್ತಾ ಇರತ್ತೆ, ಹೊರಗೋಗ್ತಾ ಇರತ್ತೆ, ಹೊರಗೋಗ್ತಾ ಇರತ್ತೆ. ಅದನ್ನು ಒಳಗೆ ತಗೊಂಡೋಗಿ ನನ್ನತ್ವದಲ್ಲಿ ನೆಲೆ ನಿಲ್ಲಿಸಿದಾಗ ಸಂಪೂರ್ಣ ನಿಯಂತ್ರಣ ಬರುತ್ತೆ ಅಂತ ಹೇಳಿದ್ರು. ಇದಕ್ಕೆ ಅಷ್ಟಾಂಗ ಯೋಗ ವಿಧಾನಗಳು, ಇದನ್ನೆಲ್ಲ ಮಾಡೋದಕ್ಕೆ 8 ವಿಧಾನಗಳನ್ನು ಹೇಳಿದ್ರು. ನನ್ನ ಜೀವನದೊಳಗೆ ನಾನು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಇದಿಷ್ಟನ್ನು ಬಹಿರಂಗ ಯೋಗ ಅಂತ ಕರೆದ್ರು.
ಮತ್ತು ಧಾರಣ, ಧ್ಯಾನ, ಸಮಾಧಿ, ಇದನ್ನು ಅಂತರಂಗ ಯೋಗ ಅಂತ ಕರೆದ್ರು. ಹೊರಗಡೆ ಮನಸ್ಸು ಕೆಲಸ ಮಾಡ್ತಾರೆ ಅವಾಗೆಲ್ಲನೂ ಎಂಥ ಕೆಲಸ ಇರಬೇಕು, ನಮ್ಮ ಮನೋಭಾವ ಹೇಗಿರಬೇಕು. ನಾವೆಲ್ಲ ವ್ರತ ಹಾಕ್ಕೋತೀವಲ್ವ, ಸೋಮವಾರ ಬಂದರೆ ನಾನು ಶಿವನಿಗೆ ಪೂಜೆ ಆಗೋವರೆಗೂ ಏನೂ ಆಹಾರ ತಗೊಳ್ಳಲ್ಲ, ಆ ಥರ ಅನೇಕ ವ್ರತಗಳನ್ನು ಹಾಕ್ಕೋತೀವಲ್ವ. ಈ ವ್ರತಗಳಲ್ಲಿ ಯಮ ಅಂದರೆ ನಮ್ಮ ಹೊರಗಡೆ ಜನಗಳ ಜೊತೆ ಮಾತಾಡುವಾಗ ನಾನು ಏನೇನೋ ನಿಯಮಗಳನ್ನು ಹಾಕ್ಕೋತೀನಿ ಮತ್ತು ನನ್ನದೇ ಜೀವನದೊಳಗೆ ಏನೇ ನಿಯಮಗಳನ್ನು ಹಾಕ್ಕೋತೀನಿ, ಇದನ್ನು ಯಮ ಮತ್ತು ನಿಯಮ ಅಂತ ಕರೆದ್ರು. ಮತ್ತು ಆಸನ ಈಗಂತೂ ತುಂಬ ಪಾಪ್ಯುಲರ್ ಆಗಿ ಹೋಗಿದೆ. ಅದೇ ನಾನು ಹಿಂದೆ ಒಂದು ಸಲ ಹೇಳಿದಾಗ, ಆಸನ ಅಂದ ತಕ್ಷಣ ಏನೋ ಒಂದು ಶಾರೀರಿಕ ವ್ಯಾಯಾಮ, ವಾಕಿಂಗ್ ಮಾಡಿದ್ರೂ ಆಗತ್ತೆ, ಜಿಮ್ಗೆ ಹೋದ್ರೂ ಆಗತ್ತೆ ಅಂತೀವಲ್ವ, ಅದು ಆಸನ ಅಲ್ಲ. ಆಸನದ ಅರ್ಥನೇ ಸ್ಥಿರ ಸುಖಂ ಆಸನಂ ಅಂತಂದರು. ಸ್ಥಿರವಾಗಿ ಆಸನದ ಭಂಗಿಯಲ್ಲಿ ಹೆಚ್ಚು ಕಾಲ ನೆಲೆ ನಿಂತಾಗ ಮನಸ್ಸು ಯಾವ ಭಾಗ, ಇವಾಗ ಉದಾಹರಣೆಗೆ ನಾ ಕೈಯನ್ನು ಹೀಗೆತ್ತಿ ಪಕ್ಕಕ್ಕೆ ಬಗ್ಗಿ ಅಂತಾರೆ ಅಂತ ಅಂದ್ಕೊಳ್ಳೋಣ, ನಿನ್ನ ಮನಸ್ಸು ಅವಾಗ ಏನು ಮಾಡ್ತಾ ಇರಬೇಕು ಅದನ್ನು ನೋಡ್ಕೊ. ಸ್ಥಿರವಾಗಿ ಸುಖವಾಗಿ ಬಹಳ ಕಾಲದವರೆಗೂ ನೆಲೆ ನಿಲ್ಲಿಸ್ಬೇಕು. ನಮ್ಮಲ್ಲಿ ಒಬ್ಬರು ಪೇಷಂಟ್ ಬಂದಿದ್ದರು, ಅವ್ರಿಗೆ ಸೊಂಟ ನೋವು ಎಷ್ಟು ದಿನ ಆದರೂ ಹೋಗ್ತಾ ಇರಲಿಲ್ಲ. ಅವರು ಇದನ್ನು ಅರ್ಥ ಮಾಡ್ಕೊಂಬಿಟ್ರು. ನೋಡಿ ಮೇಡಮ್, ಅವರು ಅವಾಗವಾಗ ಫೋನ್ ಮಾಡೋರು. ಫೋನ್ ಮಾಡಿದಾಗ ನನಗೆ ಒಂದು ಪ್ರಶ್ನೆ ಇದೆ ನಿಮ್ಮ ಹತ್ರ ಕೇಳೋಕ್ಕೆ ಅಂದರು. ಏನಪ್ಪ ಅಂದರೆ, ನೋಡಿ ನಂಗೆ ಸೊಂಟ ನೋವು ತುಂಬ ಚೆನ್ನಾಗಿ ವಾಸಿಯಾಗೋಗಿದೆ, ನಿಯಮಿತವಾಗಿ ಸಾಧನೆ ಮಾಡ್ತಾಯಿದ್ದೀನಿ, ಆದರೆ ಈ ನಡುವೆ ನೀವು ಅರ್ಧ ಮುಕ್ಕಾಲು ಗಂಟೇಲಿ ಒಂದು 12-13 ಶಾರೀರಿಕ ಭಂಗಿಗಳನ್ನು ತೋರಿಸಿದ್ರಿ, ಈಗ ನನಗೆ ಒಂದು ಮುಕ್ಕಾಲು ಗಂಟೇಲಿ 6 ಭಂಗಿ ಮಾಡೋಕ್ಕಾಗತ್ತೆ, ಪರವಾಗಿಲ್ವಾ ಅಂತ ಕೇಳಿದ್ರು. ನಂಗೆ ಆಶ್ಚರ್ಯ ಆಯಿತು. ಹೆಂಗಪ್ಪ ಅಂದರೆ, ನೀವು ಹೇಳಿದ್ದೀರಲ್ಲ ಆಸನದ ಭಂಗಿಯಲ್ಲಿ ಸ್ಥಿರವಾಗಿ ಸುಖವಾಗಿ ಮನಸ್ಸನ್ನಲ್ಲೇ ನೆಲೆ ನಿಲ್ಲಿಸಿ ನೀವು ಹೆಚ್ಚು ಕಾಲ ನಿಂತಾಗ ಮನಸ್ಸನ್ನು ಫ್ರೀ ಮಾಡ್ಕೋಬೇಕು ಅನ್ನೋದಕ್ಕೆ ಇನ್ನೊಂದು ಸೂತ್ರ ಹೇಳ್ತಾರೆ ಪತಂಜಲಿಗಳು, ಪ್ರಯತ್ನ ಶೈಥಿಲ್ಯ ಅನಂತ ಸಮಾಪತ್ತಿ ಅಂತ. ನಾವು ಆಸನ ಭಂಗಿಗೆ ಬಂದ್ವಿ, ಸ್ಟ್ರೆಚ್ ಆಗ್ತಾ ಇದೆ, ಮನಸ್ಸನ್ನು ಅಲ್ಲಿಗೆ ತಗೊಂಡೋಗಿ ಅಲ್ಲೇ ಮನಸ್ಸನ್ನು ನಿಲ್ಲಿಸು. ಮನಸ್ಸಿನಲ್ಲಿ ಬೇರೆ ಯಾವ ಡಿಸ್ಟ್ರಾಕ್ಷನ್ನು ಇರಬಾರ್ದು, ಯಾವ ಬೇರೆ ವಿಚಾರ ತರಂಗ ಬರಬಾರ್ದು, ಅಲ್ಲೇ ಧಾರಣ ಮಾಡಬೇಕು. ಮಾಡಿದಾಗ ಅಲ್ಲಿ ವಿಶ್ರಾಂತಿ ಕೊಡು ಅಂತಾರೆ. ಹೇಗಪ್ಪ ಸ್ಟ್ರೆಚ್ ಮಾಡ್ತಾರೆ ಅವಾಗ ಪ್ರಯತ್ನ ಪ್ರಯತ್ನ ಮಾಡದೇ ಇದ್ದರೆ ವಿಶ್ರಾಂತಿ ಹೆಂಗೆ ಕೊಡೋದು? ಭಂಗಿ ನಿಂತಿರ್ತೀರ, ಆದರೆ ಮನಸ್ಸಲ್ಲಿ ಹೋಗಿ ಕೈ ಬೆರಳುಗಳನ್ನು ಸಡಿಲಗೊಳಿಸಿ, ಮುಖ ಸಡಿಲಗೊಳಿಸಿ, ದೇಹದ ಅಂಗಾಂಗಗಳೆಲ್ಲ ಸಡಿಲಗೊಳಿಸಿ, ಆಮೇಲೆ ವಿಶ್ರಾಂತಿ. ಎಲ್ಲ ಸಾಧನೆಗೂ ಒಂದೇ ಏನರ್ಥ ಮಾಡ್ಕೊಂಡ್ವಿ, ಮನಸ್ಸನ್ನು ಸುಮ್ಮನಾಗಿಸ್ಬೇಕು. ಆಸನ ಮಾಡೋವಾಗಲೂ ಕೂಡ ಅಲ್ಲೇ ಮನಸ್ಸನ್ನಿಟ್ಟು ಅಲ್ಲಿಂದ ವಿಶಾಲ ಮಾಡು. ಪ್ರಯತ್ನ ಶೈಥಿಲ್ಯ ಅಂದರೆ ನೈಧಾನ್ಯತೆ, ಆ ಭಾಗದಲ್ಲಿ ನೈಧಾನ್ಯತೆ, ವಿಸ್ತಾರತೆ ಮತ್ತು ವಿಶಾಲತೆ. ಅಲ್ಲಿಂದ ಮನಸ್ಸನ್ನು ಬಿಟ್ಟು ವಿಶಾಲವಾದ ಆಕಾಶದಲ್ಲಿ ನಾನೆಷ್ಟು ಆನಂದವಾಗಿ ಸಡಿಲವಾಗಿ ಪ್ರಯತ್ನರಹಿತವಾಗಿ ನೆಲೆ ನಿಂತಿದ್ದೇನೆ. ಮನಸ್ಸು ಏನಾಗ್ತಾ ಇರುತ್ತೆ ಅವಾಗ? ಏನೇನೋ ಅದು ಇದು ವಿಚಾರ ಕೊಡುತ್ತೆ. ಒಡಗಿದ ತಕ್ಷಣ ತಿರ್ಗಾ ಚೇಂಜ್ ಮಾಡಿ. ಆದರೆ ಅಲ್ಲೇ ಮನಸ್ಸು ನಿಂತಿರುವಾಗ ಆನಂದದಲ್ಲಿ ನಿಶ್ಚಲ ಸ್ಥಿತಿಯಲ್ಲಿ ನಿಂತ್ಬಿಡಿ ಅನ್ನೋದನ್ನು ಆಸನದ 3 ಸೂತ್ರದಲ್ಲಿ ಹೇಳ್ತಾರೆ. ಹಾಗೆ ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ. ದೇವ್ರ ಮುಂದೆ ದಿನ ಪೂಜೆ ಮಾಡ್ತೀವಿ, ಸ್ತೋತ್ರಗಳು ಹೇಳ್ಕೊಳ್ತಾ ಇರ್ತೀವಿ. ಸ್ತೋತ್ರ ಹೇಳ್ಕೊಳ್ಳುವಾಗ ಮನಸ್ಸು ಅದರೊಳಗೆ ಇರುತ್ತಾ ಅಥವಾ ಅದು ಇದಕ್ಕೆ ಯೋಚನೆನೂ ಎರಡು ಲೇಯರ್ ಆಗಿಬಿಡುತ್ತೆ. ಸ್ತೋತ್ರದ ಪಾಠಕ್ಕೆ ಸ್ತೋತ್ರ ಹೊಡ್ತಾ ಇರತ್ತೆ, ಒಳೆ ಮನಸ್ಸಲ್ಲಿ ಅಯ್ಯೋ ಇವತ್ತಿನ ಡ್ಯೂಟಿ ಏನೋ, ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು, ಅಥವಾ ಯಾವುದೋ ವರಿಂಗ್ ಪ್ರಾಬ್ಲಮ್ ಇದ್ದರೆ ಅದರಲ್ಲಿ ಎರಡು ಲೇಯರಲ್ಲಿ ಯೋಚನೆ ನಡೀತಾ ಇರುತ್ತೆ. ಅದು ನಮ್ಮ ಮನಸ್ಸಿನ ವೈವಿಧ್ಯತೆ ಅಂತ ತಗೊಳ್ಳೋಣ. ಆದರೆ ಅದರಿಂದ ಹತೋಟಿ ಹೊಟ್ಟೋಗುತ್ತೆ. ಅದಕ್ಕೆ ಮನಸ್ಸಲ್ಲಿ ಅದರೊಳಗೆ ಇಡಿ. ವಿಷ್ಣು ಸಹಸ್ರನಾಮ ತುಂಬ ಜನ ಮಾಡ್ತಾರೆ. ನಾನು ಕೇಳ್ತೀನಿ, ವಿಷ್ಣು ಸಹಸ್ರನಾಮ ನೀವು ಪೂರ್ತಿ ಬಾಯ್ಪಾಠ ಆಗೋಗಿದೆಯಲ್ಲ, ಎಷ್ಟೊತ್ತಾಗತ್ತೆ ನೀವು ಮಾಡೋಕ್ಕೆ ಅಂತ ಕೇಳಿದ್ರೆ 10 ನಿಮಿಷ 15 ನಿಮಿಷ ಮುಗಿಸ್ಬಿಡ್ತೀನಿ, ಅಷ್ಟು ನಂಗೆ ಅಭ್ಯಾಸ ಆಗೋಗಿದೆ ಅಂತಾರೆ. ಅಲ್ಲಿ ಮನಸ್ಸನ್ನು ನೆಲೆ ನಿಲ್ಸೋಕ್ಕೆ ವೇಗವಾಗಿ ಮಾಡೋಣ, ಆದರೆ ಅದರಲ್ಲಿ ನೈಧಾನ್ಯತೆ ಬರ್ಬೇಕಾದ್ರೆ ಏನು ಮಾಡಬೇಕು? ನಿಧಾನ. ವಿಶ್ವ ವಿಷ್ಣು ವಷಟ್ಕಾರೋ, ಅಷ್ಟು ನಿಧಾನ ಆಗ್ಬಿಡ್ಬೇಕು. ಮನಸ್ಸು ಆ ವಿಶಾಲ ವಿಶ್ವ ವ್ಯಾಪಕತೆಯಲ್ಲಿ ನೆಲೆ ನಿಲ್ಲಬೇಕು. ಆವಾಗಲೇ ನಿಜವಾದ ಯೋಗ ಸಾಧನೆ ಆಗುತ್ತೆ, ಮನಸ್ಸಿನ ಮೇಲೆ ನಿಯಂತ್ರಣ ಬರುತ್ತೆ. ನೂರಾರು 5,000 ವರ್ಷದ ಸಂಶೋಧನೆ, ಒಬ್ಬೊಬ್ಬರ ಋಷಿ ಒಂದೊಂದು ವಿಧಾನ, ಒಬ್ಬೊಬ್ಬರ ಋಷಿ ಒಂದೊಂದು ವಿಧಾನದ ಬಗ್ಗೆ ದೊಡ್ಡ ದೊಡ್ಡ ಗ್ರಂಥಗಳನ್ನೇ ರಚಿಸ್ಬಿಟ್ಟಿದ್ದಾರೆ. ಪತಂಜಲಿ ಮಹರ್ಷಿಗಳು ಅದನ್ನೆಲ್ಲ ಜೋಡಿಸಿ ಒಂದು ಸೂತ್ರ ರೂಪದಲ್ಲಿ, ಫಾರ್ಮುಲಾ ರೂಪದಲ್ಲಿ ಕೊಟ್ಬಿಟ್ಟಿದ್ದಾರೆ. ಅದನ್ನು ಸಾಧನೆ ಮಾಡಿದ್ರೆ ನಮಗೆ ತುಂಬ ಸಹಾಯ ಆಗುತ್ತೆ. ಅದಕ್ಕೆ ನಾವು ಯೋಗವನ್ನು ಜೀವನಕ್ಕೆ ಹೇಗೆ ಜೋಡಿಸ್ಕೋಬೇಕು ಅಂದರೆ, ಈಗಿನ ಕಾಲದ ಯುವಕ ಯುವತಿಯರಿಗೆ ಟೈಮ್ ಇಲ್ವಲ್ಲ, ಏನು ಮಾಡೋದು? ಅದಕ್ಕೆ ಬೆಳಗ್ಗೆ ಬೇಗ ಎದ್ದಾಗ ಪ್ರಪಂಚ ಹೇಳೋಕ್ಕೆ ಮುಂಚೆ ಅರ್ಧ ಗಂಟೆ ಮುಂಚೆ ಎದ್ದು ವಾಕಿಂಗ್ ಬೇಕಾದ್ರೆ ಒಂದು 10 ನಿಮಿಷ ಮಾಡ್ಕೊಂಬಂದು 20 ನಿಮಿಷ ಶಾರೀರಿಕ, ಅದರೊಳಗೆ ನಾನು ಆಸನದಲ್ಲಿ ಈಗ ಹೇಳ್ದಾಗೆ ನಿಯಂತ್ರಿತವಾಗಿ ಮನಸ್ಸನ್ನಲ್ಲೇ ನಿಲ್ಲಿಸಿ ಮಾಡೋದು. ತದನಂತರ 10 ನಿಮಿಷ ಪ್ರಾಣಾಯಾಮ, ಆಮೇಲೆ ಮನೇಲಿ ಪೂಜೆ ಪುನಸ್ಕಾರ ಇಟ್ಕೊಂಡಿದ್ರೆ ಅಲ್ಲಿ ಮನಸ್ಸನ್ನು ನೆಲೆ ನಿಲ್ಲಿಸಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದೇನಪ್ಪ ನನ್ನ ರಾಮಂಗೆ, ನನ್ನ ಕೃಷ್ಣಂಗೆ, ನನ್ನ ಶಿವಂಗೆ. ಒಂದೊಂದು ದಿವಸ ನನ್ನ ದೇವ್ರು ಇಟ್ಕೊಂಡಿರ್ತೀವಲ್ಲ, ಗಣೇಶಂಗೆ, ಆಹಾ ಎಷ್ಟು ಆನಂದವಾಗಿದೆಯಪ್ಪ ನನ್ನ ಗುರುವೇ, ನನ್ನ ದೈವವೇ ಅಂತ ಮನಸ್ಸನ್ನು ಜೋಡಿಸ್ಬಿಡೋದು. ನಮ್ಮಲ್ಲಿ ಯುವಕರು ಬರ್ತಾರೆ, ಮೇಡಮ್ ನನಗೆ ಟೈಮೇ ಇಲ್ಲ, ಬೆಳಗ್ಗೆ 6 ಗಂಟೆಗೆ ಲಾಗಿನ್ ಆದರೆ ರಾತ್ರಿ 10 ಗಂಟೆಗೆ ಲಾಗೌಟ್ ಮಾಡಬೇಕಾಗತ್ತೆ. ಅದಕ್ಕೆ ನಾನು ಹಾಗಾದರೆ ದೇವರು ಪೂಜೆ ಏನು ಮಾಡ್ತೀನಿ ಅಂದರೆ ಎಲ್ಲ ಡ್ರೆಸ್ ಮಾಡ್ಕೊಂಡಿರ್ತೀನಿ, ಮನೆಗೆ ಹೊರಕ್ಕೆ ಹೋಗೋಕ್ಕೆ ಮುಂಚೆ ಊದ್ಬತ್ತಿ ತೊಗೊಂಡು ಚೆನ್ನಾಗಿ ಹಿಂಗೆ ಹಿಂಗೆ ಅಂದ್ಬಿಟ್ಟು ಓಡ್ತಾ ಇರ್ತೀನಿ ಅಂತಾರೆ. ಆ ಊದ್ಬತ್ತಿ ಮಾಡುವಾಗಾದರೂ ಮನಸ್ಸು ಒಂದು ಕ್ಷಣ ಸುಮ್ಮನೆ ಹಾಕ್ಸಿಯಪ್ಪ, ನಿಶ್ಚಿಂತೆ ಆಗಿರಿಯಪ್ಪ ಅಂತ ಹೇಳ್ತೀವಿ. ಹೀಗೆ ಮನಸ್ಸನ್ನು ನಿಶ್ಚಲ ಸ್ಥಿತಿಗೆ ತರೋದಕ್ಕೋಸ್ಕರ ಅನೇಕ ವಿಧಾನಗಳಿದೆ. ನೀವು ಕೇಳಿದ ಪತಂಜಲಿ ಯೋಗ ಸೂತ್ರದ್ದು ರಾಜಯೋಗದ ಒಂದು ಅಂಶ ಅಷ್ಟಾಂಗ ಯೋಗ ಅಂತೀವಿ. ಅದೇ ರೀತಿ ಭಕ್ತಿ ಯೋಗ, ಕರ್ಮಯೋಗ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಕರ್ಮಯೋಗ ಅಂತಂದರೆ ನಿನ್ಗೆ ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ ಅಂದರೆ ಇನ್ನೇನು ಮಾಡದೇ ಇದ್ರೂ ಪರವಾಗಿಲ್ಲಮ್ಮ, ಇಲ್ಲ ಕಾಯೇನ ವಾಚ ಮನಸೇಂದ್ರಿಯ ಇರುವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಈ ರೀತಿ ಸಮರ್ಪಣಾ ಬುದ್ಧಿಯಿಂದ ಮಾಡು. ನೀನೇನೇ ಮಾಡ್ತಾಯಿರು, ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಶ್ವಸನ್ ಪ್ರಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ನಪಿ, ನೀನು ಓಡಾಡ್ತಾ ಇರುವಾಗ, ಮಾತಾಡ್ತಾ ಇರುವಾಗ, ಬಾತ್ರೂಮಲ್ಲಿ ಕೂತಿರುವಾಗ, ಸ್ನಾನ ಮಾಡುವಾಗ, ಎಲ್ಲ ಕ್ಷಣದಲ್ಲೂ ನೀನು ಮನಸ್ಸೇನಾಗ್ತಾ ಇದೆ ಇದನ್ನು ಸಮರ್ಪಣಾ ಬುದ್ಧಿಯಿಂದ ಮಾಡ್ತಾ ಇದ್ದೀನ, ನಿಶ್ಚಿಂತವಾಗಿರೋಕ್ಕೆ ಇದನ್ನು ಉಪಯೋಗಿಸ್ಕೋತಾ ಇದ್ದೀನ ಅನ್ನೋಕ್ಕೆ ನಾನು ಅಲ್ವೇ ಅಲ್ಲ ಮಾಡೋಣ, ನೀನು ಮಾಡಿಸ್ತಾ ಇದ್ದೀಯ ಅಂತ ಭಕ್ತಿ ಸಾಧನೆ ಆಗುತ್ತೆ. ಹೀಗೆ ಮನಸ್ಸನ್ನು ನೋಡ್ಕೊಳ್ಳೋದಿದೆಯಲ್ಲ, ಅದೇ ನಾವು ಮಾಡ್ತಾ ಇರಲ್ಲ. ಮನಸ್ಸು ಮಂಗ ಏನು ಮಾಡ್ತಾ ಇದೆ ಅಂತ ಒಂದ್ಸಲ ಅರ್ಥಕೊಂಡ್ಮೇಲೆ ನಾವು ಅದನ್ನು ಹೇಗೆ ನಿಯಂತ್ರಣದಲ್ಲಿ ತಂದ್ಕೋಬೇಕು, ನೈಜಾನ್ಯತೆ ನಮ್ಮ ಜೀವನದ ಒಂದು ಅಂಗವಾಗಿಬಿಡಬೇಕು. ಎಲ್ಲಿವರೆಗೂ ಆಗಬೇಕು ಅಂದರೆ, ಇವತ್ತು ನಾನು ಯೋಗ ಮಾಡಿಲ್ಲ, ನನಗೇನೇನೋ ತಳಮಳ ಆಗ್ತಾಯಿದೆ ಅಂತ ಈ ಕುಡ್ಕರಿಗೆ ಅಡಿಕ್ಷನ್ ಆಗತ್ತೆ ನೋಡಿ, ಆ ಥರ ನಾವು ಯೋಗದ ಅಡಿಕ್ಷನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಮುಂದುವರ್ಸೋಣ.